ಕೂಸ ನನ್ನ ಕುಳಿ ಆಗಿ ಹೋಯ್ತನಾಸ. ನೀಲಮಂತಳ ಎಲ್ಲಿ ಹಾದಿ ಕೂಸ, ನನ್ನ ಕುಳಿ ಆಗಿ ಹೋಯ್ತನಾಸ. ಯಾರ ಮೇಲೆ ಇರಲಿ ಸವಾಸ, ಕಲ್ಲಾಗಿ ಹೋಯಿತು ಮನಸ. ಯಾರ ಮೇಲೆ ಇರಲಿ ಸವಾಸ, ಕಲ್ಲಾಗಿ ಹೋಯಿತು ಮನಸ.
ನೀಲಮಂತಳ ಎಲ್ಲಿ ಹಾದಿ ಕೂಸ, ನನ್ನ ಕುಳಿಯಾಗಿ ಹೋಯ್ತು. ನೀಲಮಂತಳ ಎಲ್ಲಿ ಹಾದಿ ಕೂಸ, ನನ್ನ ಕುಳಿಯಾಗಿ ಹೋಯ್ತು.
ಮೇಲೆ ಇರಲಿ ಸವಾಸ, ಕಲ್ಲಾಗಿ ಹೋಯಿತು ಮನಸ. ಯಾರ ಮೇಲೆ ಇರಲಿ ಸವಾಸ, ಕಲ್ಲಾಗಿ ಹೋಯಿತು ಮನಸ. ನೀಲಮಂತಳ ಎಲ್ಲಿ ಹಾದಿ ಕೂಸ, ನನ್ನ ಕುಳಿ ಆಗಿ ಹೋಯ್ತ ನಾಸ. ನೀಲಮಂತಳ ಎಲ್ಲಿ ಹಾದಿ ಕೂಸ, ನನ್ನ ಕುಳಿ ಆಗಿ ಹೋಯ್ತ ನಾಸ. ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯಿತು ಮನಸ. ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯಿತು ಮನಸ.
ನೀಲಮಂತಳ ಎಲ್ಲಿ ಹಾದಿ ಕೂಸ, ನನ್ನ ಕುಳಿಯಾಗಿ ಹೋಯ್ತು ನಾಸ. ನೀಲಮಂತಳ ಎಲ್ಲಿ ಹಾದಿ ಕೂಸ, ನನ್ನ ಕುಳಿಯಾಗಿ ಹೋಯ್ತು ನಾಸ. ಯಾರ ಮೇಲೆ ಇರಲಿ ಸವಾಸ, ಕಲ್ಲಾಗಿ ಹೋಯ್ತು ಮನಸ. ಯಾರ ಮೇಲೆ ಇರಲಿ ಸವಾಸ, ಕಲ್ಲಾಗಿ ಹೋಯ್ತು ಮನಸ.
ಮಗನು ಹಗಲ ಕಾಸ, ಎಲ್ಲರಾಗ ಪಾಸ. ಲೋಕದ ಋಣ ಹರಿದುಕೊಂಡು ಸೇರಿದ ಕೈಲಾಸ. ಏ ಲೋಕದ ಋಣ ಹರಿದುಕೊಂಡು ಸೇರಿದ ಕೈಲಾಸ.
ಎಲ್ಲರ ಜೋಡಿ ಊಟ ಮಾಡುವಾಗ ಸುತ್ತ ಹತ್ತದು ಹಿಂಗಾಲಿಸ. ಎಲ್ಲ ಜೋಡಿ ಊಟ ಮಾಡುವಾಗ ಊಟ ಹತ್ತದು ಹಿಂಗಾಲಿಸ. ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯ್ತೋ ಮನಸ. ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯ್ತೋ ಮನಸ.
ನೇರ ಮಕ್ಕಳ ನನ್ನ ಗುರು ನನ್ನ ಗುರು ಯಾರ ಮೇಲೆ ವಾಸ, ಕಲ್ಲಾಗಿ ಹೋಯ್ತು ಮನಸ. ಯಾರ ಮೇಲೆ ವಾಸ, ಕಲ್ಲಾಗಿ ಹೋಯ್ತು ಮನಸ.
ಮಗನು ಹಣದ ಕಾಸ, ಎಲ್ಲರೊಳಗ ಪಾಸ. ಲೋಕದಾರಿನ ಹರಿದುಕೊಂಡು ಸೇರಿದ ಕೈಲಾಸ. ಏ ಲೋಕದಾರಿನ ಹರಿದುಕೊಂಡು ಸೇರಿದ ಕೈಲಾಸ. ಹಗಲು ಇರಲು ತಾಯಿ ನೀಲಮ ಮಾತ ಮಗನ ಧ್ಯಾಸ. ಹಗಲು ಇರಲು ತಾಯಿ ನೀಲಮ ಮಾತ ಮಗನ ಧ್ಯಾಸ. ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯ್ತೋ ಮನಸ. ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯ್ತೋ ಮನಸ.
ನೇರ ಮಕ್ಕಳ ನನ್ನ ಗುರು ನನ್ನ
ಮೊದಲ ತಾಯಿಗೆ ಬಿದ್ದಿತ್ತ ಕನಸ, ಬಡತನ ಮುದುಕನು ಹೊರಸ. ನೀ ನಮ್ಮ ಅಡವಿಗೆ ಹೋಗಿ ಮಾಡ್ತಿ ಅಡವಿ ಕೆಲಸ. ನೀ ನಮ್ಮ ಅಡವಿಗೆ ಹೋಗಿ ಮಾಡ್ತಿ ಅಡವಿ ಕೆಲಸ. ಎಲ್ಲ ಜೋಡಿ ಊಟ ಮಾಡುವಾಗ ತುತ್ತ ಹಾಕಲು ಹಿಂಗಾಲಿಸ.
ಎಲ್ಲ ಜೋಡಿ ಊಟ ಮಾಡುವಾಗ ತುತ್ತ ಹಚ್ಚಲು ಹಿಂಗಾಳಿಸ. ಯಾರ ಮೇಲೆ ಇರಲಿ ಸವಾಸ, ಕಲ್ಲಾಗಿ ಹೋಯ್ತೋ ಮನಸ. ಯಾರ ಮೇಲೆ ಇರಲಿ ಸವಾಸ, ಕಲ್ಲಾಗಿ ಹೋಯ್ತೋ ಮನಸ.
ನೇರ ಮಂದರ ನನ್ನ
ಮಾತ ಮಗನ ಧ್ಯಾಸ, ನಾಡ ಮಗನ ಮೋಸ.
ನೋಡ್ರಿ, ಅಂಶಿದ್ದ ಮುತ್ಯನ ಸಿದ್ಧಟಿಗೆ ಹೇಳ್ತಾರೆ. ಅಂಶಿದ್ದ ಮುತ್ಯನ ಸಿದ್ಧಟಿಗೆ ಹ್ಯಾಂಗಾಗ್ಯಾವ?
ಹ್ಯಾಂಗಾಯ್ತು?
80 ವರ್ಷದ ಮುಪ್ಪಾದ ಮುದುಕನ ರೂಪ ತೊಟ್ಟು ಭೂತಾಳ ಸಿದ್ಧಗ ತಗೊಂಡು ಕನ್ಯಾ ಬೇಡಕ್ಕೆ ನಾಗರೇಗೌಡನ ಮನೆಗೆ ಹೋದ.
ಹೌದು ಹೌದು.
ಮನ್ಯಾಗ ಪ್ರಾಯಕ್ಕೆ ಬಂದಿಳ ಪದ್ಮಾದೇವಿ.
ಹೌದು.
ಯಾರಪ್ಪ ಹೀಗೆ ಬಂದಿರತ್ತೆ ಗೌಡ ಕೇಳದ. ಗೌಡನ ಶಿರತನದ ಸೊಕ್ಕಿತ್ತು.
ಹೌದು ಹೌದು.
ಗೌಡ ಕೇಳ್ತಾನ, ನೀವು ಯಾರು, ಎದಕ್ಕಾಗಿ ಬಂದಿರಿ?
ಹೌದು.
ಕನ್ಯಾ ಬೇಡದಕ್ಕಾಗಿ ಬಂದಿರತ್ತೆ ಅಂಶದ ಮುತ್ಯ ಅಂದ. ಕನ್ಯಾ ಏನು ನಿಮ್ಮ ಮಕ್ಕಳಿಗೆ ಬೇಕು ಏನೋ ಮೊಮ್ಮಕ್ಕಳಿಗೆ ಬೇಕು?
ಹೌದು ಹೌದು.
ಕನ್ಯಾ ನನ್ನ ಮಕ್ಕಳು ಇಲ್ಲ ಮೊಮ್ಮಕ್ಕಳು ಇಲ್ಲ, ನನಗೆ ಬೇಕಂದ.
ಹೌದು ಹೌದು.
ಸಿಟ್ಟಿನ ಯಾರಂದ?
ಏನಂತಾನ?
ನಾಗರೇಗೌಡತನ ನನ್ನ ಮಗಳಿಗೆ ಹಾಳ ಬಾಯಿಗೆ ನುಡಿಸ್ತ ಕರೆ.
ಹೌದು.
ನಿನ್ನಂತ ಮುಪ್ಪಾದ ಮುದುಕ ಕೊಟ್ಟು ನನ್ನ ಕೈ ಮುಟ್ಟಿ ನನ್ನ ಮಗಳ ಜೀವ ಹೊಡೆಯಂಗಿಲ್ಲ ಹೋದ ತಿಳಿ ಧಿಕ್ಕಾರ ಮಾಡ ನುಗುಷ ತುಡ್ದ.
ಹೌದು ಹೌದು.
ಅವಾಗೆ ನಾಗರಾಯಗೌಡ ಹ್ಯಾಂಗ ನುಗುಷಾನ ಭಾಗ್ಯದ ಲಕ್ಷ್ಮಿ ಅಮಶುದ್ಧ ಮುತ್ಯನ ಜೊತೆ ತೊಲಬಾಗಲದಿಂದ ಹಾಗಲು.
ಹಾ ಹಾ. ಹೌದು ಹೌದು.
ಖರೆ ಜಿಡ್ಡಿ ಬಾಗಲದಿಂದ ಗೌಡನ ಮನೆಯಾಗ ಇಲಾಸಗಿತ್ತಿ ಪ್ರವೇಶ ಮಾಡ್ತಾನೆ.
ಹೌದು ಹೌದು.
ಜಿಡ್ಡಿ ಬಾಗಲದಿಂದ ಇಲಾಸಗಿತ್ತಿ ಪ್ರವೇಶ ಮಾಡಿದಳು.
ಹೌದು.
ಮನ್ಯಾಗ ಊಟ ಮಾಡಬೇಕಂತೇಳಿ ಏನ್ ಅನ್ನಿನಾಗ ನೀರಿನಾಗ ನೋಡ್ತಾನ ಹುಳಗಳದಾವ.
ಹೌದು ಹೌದು.
ಕಾಡಾಟ ನಡೀತು. ಅವಾಗ ಚಿಂತೆ ಇತ್ತು. ಮಗಳಿಗೆ ಕೇಳ್ತಾನ, ಮಗಳ ಎಲ್ಲಾ ಕಡೆ ನನಗೆ ಕತ್ರಿ ಬಿದ್ದದ, ಮುಂದಿನ ಹೇಳು.
ಹೌದು ಹೌದು.
ಪದ್ಮಾದೇವಿ ಹೇಳ್ತಾಳ ಮಗಳಪ್ಪಗ, ಅಪ್ಪ ಸದರಗಿರಿ ಪಟ್ಟಣಕ್ಕೆ ಹೋಗು, ಬಿಬಿ ಫಾತಿಮನ ಬಲಿ ದೇವ್ರಿಗೆ ಕೇಳಿ.
ಹ್ಯಾಂಗ? ಹೌದು.
ಅವಾಗ ಸದರಗಿರಿ ಪಟ್ಟಣಕ್ಕೆ ಮಗಳ ಮಾತು ಕೇಳಿ ಧೋತ್ರ ಚಾಳದಾಗ ಒಂದ್ ಸ್ವಲ್ಪ ಮುಟ್ಟಿಗೆ ಜಾಬ್ ತಗೊಂಡು ಕಟ್ಕೊಂಡು ಹೋದ.
ಹೌದು ಹೌದು.
ಹೋಗಿ ಬಿಬಿ ಫಾತಿಮನ ಮುಂದೆ ಸಾಗರ ಆಟ ಬೀಳುತ್ತಾನ ನಾಗರೇಗೌಡ. ಯವ್ವಾ, ಅನ್ನಿನಾಗ ನೀರಿನಾಗ ಹುಳಗಳದಾವ.
ಹೌದು.
ಮನ್ಯಾಗ ದನಗಳು ಸಿಡಿಸಿಡಿದು ಬೀಳಗತ್ತಾವ, ಎಲ್ಲ ರೈತ ಹಿಂಡಲಾಗತ್ತವ, ಇಂಥದ್ದು ಏನಾಗ್ಯದ?
ಹೌದು ಹೌದು.
ಇದು ಪಾಪ ಪರಿಹಾರ ಹೇಳಂದ ಬಳಕ ಜಿಡಿ ಬಿಚ್ಚಿ ನುಡಿ ಮಾಡ್ತಾಳೆ ಬಿಬಿ ಫಾತಿಮಾ.
ಹೌದು ಹೌದು. ಏನ್ ಹೇಳ್ತಾಳ?
ಏ ಗೌಡ, ಭಾಗ್ಯದ ಲಕ್ಷ್ಮಿ ತೊಲಬಾಗಲದಿಂದ ಹೋಗಿ ಇಲಾಸಗಿತ್ತಿ ಜಿಟ್ಟಿ ಬಾಗಲದಿಂದ ನಿನ್ನ ಮನೆಯಾಗ ಪ್ರವೇಶ ಮಾಡ್ಯಾಳ.
ಗೌಡ, ಹೌದು ಹೌದು.
ಆ ಇಲಾಸಗಿತ್ತಿ ಬೇಡತ್ತಾಳ, ಏನು ಬೇಡ?
ಏನ್ ಬೇಡ?
ಮಂಗಳಾರ ಮನಿ ಸಾಸು ರಂಗ ಕುಂಭ ಹಾಕು, ಜಗಲಿ ಮ್ಯಾಗ ಎಡಕ ಬಲಕ ಸಮ ಹಚ್ಚಿ ಜಡಿ ಕೂಸಿಗೆ ತಂದು ಆಹುತಿ ಹೊಡೆದಂದ್ರೆ ನಿನ್ನ ಪಾಪ ನಿನ್ನ ಏನ ಅದು ಬೈಲಾಗತ್ತೆ.
ಹೌದು.
ಯಾಕಾಗಲಿ ಅವಾಗ?
ಹೌದು.
ಗೌಡ ಮನೆಗೆ ಬಂದ. ಏನ ಇದ ಯಾರು ಬಿಬಿ ಫಾತಿಮಾ ತಾಯಿ ಹೇಳೋದು ಕೇಳಿ ಪ್ರಸಾದ ತಗೊಂಡ ಮನೆಗೆ ಬಂದ.
ಹೌದು.
ಮನೆಗೆ ಬಂದು ಆ ಮಂಗಳವಾರ ದಿನ ಮನಿ ಸಾರಿಸಿದ್ರು.
ಹೌದು.
ರಂಗ ಕುಂಭ ಹಾಕಿ ಜಗಲಿ ಮ್ಯಾಗ ಎಡಕ ಬರಕ ಸಮಯ ಹಚ್ಚದ. ಗೌಡತನ ವಾಡ್ಯಾದಿಂದ ಬಂದು ಹೊರಗೆ ನೋಡ್ತಾನ, ಜಡಿ ಖುಷಿಗೆ ತರ್ಬೇಕಲ್ರಿ.
ಹೌದು.
ಅತ್ತಿತ್ತಲಾಗ ನೋಡುತ್ತಾನ, ಹುಡುಗರದಾಗ ಒಂದು ಜಡಿ ಕೂಸ ತಾಮಟ್ಟಿಗೆರ ಪೈಕಿ ನೀಲಮ್ಮನ ಕೂಸ ಆಡ್ತಿತ್ತು.
ಹೌದು.
ಬಡವಿ ನೀಲಮ್ಮ ಇನ್ನೊಬ್ಬರಲ್ಲಿ ದಿನಂಪ್ರತಿ ಕೂಲಿ ಕೆಲ್ಸಕ್ಕೆ ಹೋದ್ರೆ ನಾ ಹೊಟ್ಟೆ ತುಂಬುತ್ತಿತ್ತು, ಇಲ್ಲಾಂದ್ರೆ ಹೊಟ್ಟೆ ತುಂಬುತ್ತಿತ್ತು. ಅಷ್ಟು ಕಡು ಬಡತಾನಿತ್ತು.
ಹೌದು. ಹೌದು.
ಕೂಸಿಗೆ ಊರಾಗ ಬಿಟ್ಟ ಅತ್ತ ಅಡವಿಗೆ ಹೋಗ್ಯಾಳ.
ಹೌದು.
ನಾಗರಾಜ್ ಕೂಸಿನ ಮ್ಯಾಗ ಕರುಣ ತೋಲಿಲ್ಲ. ಕೂಸಿಗೆ ಬಗಲ ಹಿಡ್ದ ಓಡ್ಕೋತ ವಾಡ್ಯಾದೊಳಗ ಬಂದ.
ಹೌದು. ಹೌದು.
ಗೌಡ ಚೀರ್ತಿತ್ತು ಚೀರ್ತಿತ್ತು, ಯಾವಾಗ ಸಣ್ಣ ಕೂಸು ಚೀರ್ತದ.
ಗೌಡ ಹೋಗ್ತಾನ.
ಖರೇ ನಿರಾಪರಾಧಿ ಕೂಸಿಗೆ ತಂದ ಗೌಡ ಕೂಸಿನ ಮ್ಯಾಗ ಒಟ್ಟ ಮಾಯಾ ಕರುಣ ಬರ್ಲಾರ್ದೆ ಅದೇ ಜಗಲಿ ಮ್ಯಾಗ ಕೂಸಿನ ಚೆಂಡರುಂಡ ಕಡೆಯಕ್ಕ ಮಾಡುತ್ತಾನ.
ಹೌದು ಹೌದು ಹೌದು.
ಬಡವಿ ನೀಲಮ್ಮ ಇನ್ನೊಬ್ಬರ ಹೊಲಕ್ಕೆ ಹೆಣ್ಮಕ್ಳ ಜೊತೆ ಕೂಲಿಗೆ ಹೋಗಿ ಇಂತ ದೊಡ್ಡ ಗಿಡದ ತೆಳಗ ಊಟ ಮಾಡ್ಬೇಕಂತ ಮಧ್ಯಾಹ್ನ ಸಮಯದಾಗ ತೆಗೆದು ಬಿಟ್ಟು ಊಟಕ್ಕೆ ಕುಂಡಿರ್ತಾರ.
ಹೌದು ಹೌದು.
ಬುತ್ತಿ ಬಿಚ್ಚಿ ಬಡವಿ ನೀಲಮ್ಮ ಊಟ ಹಾಕ್ತಾಳ. ಬಾಯಾಗ ಬಂದ್ರೆ ತುತ್ತು ಹಾಕಿದ ಬಳಕ ಕೆಟ್ಟ ಕೈ ಕಟ್ಟ ಕೈಗಾಲಿ ಸಾಕ್ತದಗತ್ತು.
ಹೌದು ಹೌದು ಹೌದು.
ಅವಾಗ ಬಿಡವಿ ನೀಲಮ್ಮ ವಿಚಾರ ಮಾಡ್ತಾಳ, ಯಾವತ್ತೂ ನಾವು ಊಟ ಮಾಡುವಾಗ ಇಂಥ ಕೈ ಅಡಿಗೆ ಎಂದು ಹತ್ತಿದ ಏನಾಗಿರ್ಬೇಕು?
ಹೌದು.
ನನ್ನ ಎತ್ತು ಒಂದು ಕೂಸಿಗೆ ನಾ ಬಿಟ್ಟು ಅಡಿಗೆಗೆ ಬಂದಿದ್ದು, ನನ್ನ ಕೂಸಿಗೆ ಯಾರು ಏನಂದ್ರೆ ಏನು, ನನ್ನ ಕೂಸು ನನ್ನ ಮ್ಯಾಗ ಸಿಟ್ಟಾಗಿದೆ ಅಂತೇಳಿ ಅಡಿಗೆ ಅಲ್ಲೇ ಸರಿಸಿ ಓಡ್ಕೊತ ಊರಾಗ ಬರ್ತಾಳ.
ಹೌದು. ಹೌದು.
ಈಗಿನ ಮಕನಾಪುರ ಮೊದಲು ಶಿವಪುರ ಹಟ್ಟಿ.
ಹೌದು.
ಊರಾಗ ಬಂದು ಖುಷಿ, ಕುಮಾರ ಮಗು ನನ್ನ ಮ್ಯಾಗ ಸಿಟ್ಟಾಗಿದ್ದೇನಪ್ಪ, ಎಲ್ಲಿದೆ ಕುಮಾರ? ನಿನ್ನ ಅಪ್ಪ ತೀರ್ಕೊಂಡು ಬಳಿಕ ನಿನಗ ನೋಡಿದ ಸಂಸಾರ ಮಾಡಲಿತ್ತಿದೆಯಪ್ಪ, ಎಲ್ಲಿದ್ದಿ ಕುಮಾರ?
ಬಾ.
ಬಾ ತಂದೆ ಕಂದ, ನಿನಗ ನೋಡಿದ ಸಂಸಾರ ಮಾಡಕತ್ತಿದ, ಎಲ್ಲಿದ್ದೆ ತಿಳಿ ಓಡೆಲ್ಲ ಹುಡುಕಾಡ್ತಾರ ಬಂಧುಗಳೇ.
ಹೌದು.
ಓಡೆಲ್ಲ ಹುಡುಕಾಡ್ತಾರ, ಕುಮಾರ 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 ಅಂತೇಳಿ ಹಕ್ಕಿ ಆಗಿ ನುಗ್ಗುತ್ತಾರ ಬಂಧುಗಳೇ.
ಹೌದು ಹೌದು.
ಆದ್ರೂ ಕೂಸಂದ್ರಿ ಗೌರವ ಒಯ್ದು ಜಗಲಿ ಮ್ಯಾಗ ಕೂಸಿಗೆ ಆಹುತಿ ಕೊಟ್ಟಾರ.
ಹೌದು.
ಓಣ್ಯಾಗ ನೋಡ್ತಾರ, ಇದು ಎಂತದ ಭಗವಂತ, ನನ್ನ ನನ್ನ ಭೋಗದಾಗ ಎಂತ ತುಸು ಬರದಿಟ್ಟಿ, ನನಗ ಕೂಸು ಯಾಕೆ ಕೊಟ್ಟಿ, ಇಂಥದ್ ಯಾಕೆ ಮಾಡಿಟ್ಟಿ?
ಹೌದು ಹೌದು.
ನೋಡ್ತಾಳ, ಸಂಜೆ ಟೈಮ್ ಆದ್ರೂ ಕೂಸು ಬರದು. ಒಬ್ಬ ಗಿರಸ್ತ ಬಂದು ಹೇಳ್ತಾನ, ಯಾಕೆ ಹುಡುಕಾಡಿ ಇಟ್ಟಿದಿ ನೀನು ಖುಷಿ?
ಹೌದು.
ಕಟುಕ ಗೌಡ ತನ್ನ ಜಗಲಿ ಮೇಲೆ ನೀನು ಖುಷಿಗೆ ಠಾರ ಹೊಡೆದ ಅಂದ ಬಳಕ ಬಡವಿ ನೀ ನಮಗ ಮುಗುಲು ಕರೆದ ಮೈ ಮ್ಯಾಗ ಬಿದ್ದಂಗ ಇತ್ತ. ಭಗವಂತ ಯಾಕೆ ನನಗ ಬಿಡತಾರದಾಗ ಹುಟ್ಟಿಸದಪ್ಪ, ಯಾಕೆ ನನಗೆ ಇಂಥ ಯಾಡೆ ತಂದಿ?
ಹೌದು. ಹೌದು.
ಅವಕ್ಕೆ ಮಾಡ್ತಾಳ, ಅಳ್ತಾಳ. ತೊರವಿಗೆ ಹೋಗಿ ಫಿರ್ಯಾದಿ ಕೊಡ್ಬೇಕಂತ ಹೇಳಿ ಫಿರ್ಯಾದಿ ಕೊಡ್ತಾಳ ಬಂಧುಗಳೇ.
ಹೌದು.
ಚೌಡದಾರ ಚೌಪದಾರ ಆ ಕಾಲದಾಗ, ಈಗ ಪೊಲೀಸರು ಹವಾಲ್ದಾರ ಈಗ ಅದಾರ.
ಹೌದು.
ಮೊದಲು ಚೌಡದಾರ ಚೌಪದಾರ.
ಹೌದು.
ಅವರು ಕುದುರೆ ಮ್ಯಾಗ ಬಂದ್ರು. ಗೌಡ ಎಲ್ಲಿತ್ತನ ಬಾತ್ರ ಹೊರಗೆ ಕರೆಯಂಗಿಲ್ಲ, ಅಲ್ಲಿತ್ತನ ಒಳಗ ಆದೇಶ ಇರ್ತಿತ್ತಲ್ಲ ಅವ್ರಿಗೆ, ಅಷ್ಟು ಗೌಡನ ದರ್ಪಿತ್ತು.
ಹೌದು ಹೌದು. ಹೌದು.
ಚೌಡದಾರ ಚೌಪದಾರ ಮನೆ ಮುಂದೆ ತಿರುಗಾಡಗತ್ತಾರ, ಬಡವಿ ನೀಲಮ್ಮ ಫಿರ್ಯಾದಿ ಕೊಟ್ಟಂಗ ಕಾಣತ್ತಾಳ ಅಂತ ಹೇಳಿ ಮಗಳು ಡಕ್ಕನೆ ಕಾಲು ಹಿಡಿತಾರ ಗೌಡ.
ಹೌದು.
ತಂಗಿ, ಇನ್ನು ಇದ್ರಾಗ ನಂಗ ಬದುಕು ಶವ, ನನಗ ಬಂದಿ ಖಾನೆದ ಒಯ್ದು ಹಾಕ್ತಾರ, ನೀನೇ ಕಾಪಾಡಂದ ಬಳಕ ಯಪ್ಪ ನಿನ್ನ ಮನೆಗೆ ಏನು 80 ವರ್ಷದ ಮುಪ್ಪಾನ ಮುದುಕನ ರೂಪ ತಟ್ಟು ಬಂದಿಲ್ಲ, ಅವನಿಗೆ ನೀ ಕೂಡಿ ಹಿಡ್ದಿಲ್ಲ, ಇದೆಲ್ಲ ಅವನ ಆಟದ.
ಹೌದು. ಹೌದು ಹೌದು.
ಇನ್ ಹ್ಯಾಂಗ ಮಾಡ್ಯವ? ಜಿಟ್ಟಿ ಬಾಗಿಲಿಂದ ಓಡಿ ಹೋಗು ಮಾಯದ ಗುಡ್ಡಕ್ಕೆ.
ಹೌದು.
ಹೋಗಿ ಧೋತ್ರ ಹಾಸಿ ಹಟ್ಟಿ ಬೀಳು, ನೀನೇ ರಕ್ಷಣೆ ಮಾಡಲು ಅವನಿಂದ ಆಗತ್ತದ, ಮಗಳು ಕೊಡ್ತಾ ಅಂತೇಳಿ ಒಪ್ಕೊಂಡವ.
ಹೌದು ಹೌದು.
ಯಾಕಂದ್ರೆ ಜಿಟ್ಟಿ ಬಾಗಿಲಿಂದ ಓಡ್ಕೊತ ಹೋಗಿ ಯಾವ ರೀತಿಯಿಂದ ಮಗಳು ಕೊಡ್ತಾ ಅಂಶದ ಮುತ್ಯ ಸಾಗಲ ಅಟ್ಟ ಬೀಳ್ತಾನ, ಅಂಶದ ಮುತ್ಯ ಪ್ರಸಾದ ಕೊಡ್ತಾನ, ಮನಿ ಮಂದಿ ಒಯ್ದು ಹತ್ತು.
ಹೌದು. ಹೌದು.
ಜಗಲಿ ಮ್ಯಾಗ ಯಾರು ಮಾಡು ಅದು ಹೊಡಿಲೆ.
ಹೌದು.
ಚಂಡ ದಂಡ ಹೋಗಿ ಟಗರಿನ ಚಂಡ ದಂಡ ಆಗುತ್ತದ ಅಂದ ಬಳಕ ಯಾವ ರೀತಿಯಿಂದ ಬಂದು ಜಗಲಿ ಮ್ಯಾಗ ಬಂದು ಪ್ರಸಾದ ಹೊಡಿತಾನ, ಮನಿ ಮಂದಿಗೆ ಪ್ರಸಾದ ಹಸ್ತಾನ.
ಇಲ್ಲ.
ಯಾವ ರೀತಿಯಿಂದ ಬಡವಿ ನೀಲಮ್ಮ 7 ದಿನ ಉಪವಾಸ ಇದ್ದಾಗ ಅಂಶದ ಮುತ್ಯ ನೀಲಮ್ಮನ ಮನೆಗೆ ಬಂದು ಕೂಸಿಗೆ ಹ್ಯಾಂಗ ಕೂಡಿಸಿ ಹೋಗುತ್ತಾನ ಕೇಳ್ರಿ ಬಂದು.
ಹೌದು ಹೌದು. ಮಾಡ್ತ ಮಗನ ಧ್ಯಾಸ ನಾನ ಮಗನ ಮೋಸ. ಮಗನ ಚಿಂತೆ ಒಳಗ ಮನಗ ಉಪವಾಸ. ಕೂಸಿನ ಚಿಂತೆ ಒಳಗ ಮನಗಳ ಉಪವಾಸ. ಯೋಗಿಯ ಮೋಗಿ ಗುಡ್ಡದ ಮ್ಯಾಲ ಮಾಡಲಪ್ಪ ವಾಸ. ಸಾಧು ಮೋಗಿ ಗುಡ್ಡದ ಮ್ಯಾಲ ಮಾಡಲಪ್ಪ ವಾಸ. ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯಿತು ಮನಸ. ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯಿತು ಮನಸ.
ನನ್ನ
ನನ್ನ ಯಾರ ಮೇಲೆ ಇಡಲಿ ಕಲ್ಲಾಗಿ ಹೋಯಿತು ಮನಸ. ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯಿತು ಮನಸ. ತೊಟ್ಟ ಜಗಮವೇಸ ಮಾಡುತ್ತಂದ ಪ್ರವಾಸ. ನೀನೊಬ್ರು ಮನ್ಮುದ ಭಿಕ್ಷ ಬೇಡತನ ಬಂದು ಸೋಮರ ದಿವಸ. ಏ ತಾಯಿ ಮನ್ಮುದ ಭಿಕ್ಷ ಬೇಡತನ ಬಂದು ಸೋಮರ ದಿವಸ.
ಹುಟ್ಟಿ ಶರೀರ ಇಟ್ಟೇನ ಬಾಯತ ಕುಡಿಲಕ್ಕು ತಾಯಿ ಹುಟ್ಟಿ ಶರೀರ ಇಟ್ಟೇನ ಬಾಯತ ಕುಡಿಲಕ್ಕು ತಾಯಿ ಯಾರ ಮೇಲೆ ಇರಲಿ ಸವಾಸ ಕಲ್ಲಾಗಿ ಹೋಯ್ತೋ ಮನಸ. ಯಾರ ಮೇಲೆ ಇರಲಿ ಸವಾಸ ಕಲ್ಲಾಗಿ ಹೋಯ್ತೋ ಮನಸ. ಏಳು ಮಕ್ಕಳ ನನ್ನ
ಹೊರಗೆ ಹೋಗಿ ಚೌಡದಾರ ಚೌಕದಾರ ಫಿರ್ಯಾದಿ ಕೊಟ್ಟರು, ಯಾರು ನನಗೆ ಸರ್ಕಾರ ಮಾಡಲಿಲ್ಲ ಅಂತೇಳಿ ಬಡವಿ ನೀಲಮ್ಮ 7 ದಿನ ಉಪವಾಸ ಮನ್ಯಾಗ ಮನೆಗ್ಯಾಳ.
ಹೌದು ಹೌದು.
ಗುಡ್ಡದ ಮ್ಯಾಗ ಅಂಶಿತ ಮುತ್ಯಾಗ ಅರಿವಾಯಿತು. ಸಾಧುನ ರೂಪ ತೊಟ್ಟ ಮನೆ ಮನೆ ಭಿಕ್ಷಾ ಬೇಡ್ಕೊತ ಭಿಕ್ಷಾ ಬೇಡ್ಕೊತು ಬಡವಿ ನೀಲಮ್ಮನ ಮನೆಗೆ ಬಂದ ಭೌತಿ ಭಿಕ್ಷಾ ಅಂತ ತಾಯಿ.
ಹೌದು ಹೌದು.
ಅವಾಗ ನೀಲಮ್ಮ ಹೇಳ್ತಾಳ, ಯಪ್ಪ ಬರ್ತಾಳಕ ಬೆಂಕಿ ಹತ್ಯಾವ, ಎದ್ದು ಒಂದು ಕೂಸಿಗೆ ಕಸ್ಕೊಂಡು ಹೋಗ್ಯಾರ, ಏನಂತೇಳಿ ನಿನಗೆ ಭಿಕ್ಷೆ ಹಾಕೊಳ್ಳಿ, ನನ್ನ ಮನ್ಯಾಗ ಏನಿಲ್ಲ, ಮುಂದಿನ ಮನೆಗೆ ಹೋಗು.
ಹೌದು. ಹೌದು ಹೌದು ಹೌದು.
ಅವಾಗ ತಾಯಿ ಹಾಗ ಮಾಡಬೇಡ, ಭಿಕ್ಷಾ ಕುಡ್ಬೇಕಾಗುತ್ತದ.
ಏನಂತ ನಮ್ಮ ಸುತ್ತ ಏನು ಹೊಟ್ಟೆ ನಂಬಲ್ಲ
ನಾ 7 ದಿವಸ ಉಪವಾಸ ಇದ್ದಂತೇಳಿ ನೀಲಮ್ಮ ಅಂದ ಬಳಕ ನಾನು 7 ದಿವಸ ಉಪವಾಸ ಇದ್ದಂತ ಹೇಳ್ತಾನ.
ನೋಡ್ರಿ ಅಂತ ಅಮೋಘ ಮುತ್ತ.
ನೀ ಏನು 7 ದಿನ ಉಪವಾಸ ಮಲಗಿದಿ ತಾಯಿ, ನಾನು 7 ದಿನ ಉಪವಾಸ ಇದ್ದ, ಏನಾರೇ ನನ್ನ ಜೋಳಿಗೆಯಾಗ ನೀಡು, ಇಲ್ಲದ್ರೆ ನನ್ನ ಹೊಟ್ಟಿಗೆ ಏನಾರೇ ಹಾಕು.
ಹೌದು. ಹೌದು.
ಅವಾಗ ತಾಳ ಏನ್ ಹಾಕ್ಲಿ ಅಪ್ಪ ಅಂದಳು. ಏನಾರೇ ನೋಡಂದಾಗ ಅಡಕಿನ ಗಡಿ ತೆಗೆದು ನೋಡ್ತಾಳ, ಒಂದು ಮುಟ್ಟಿಗೆ ಅಟ್ಟೆ ಜ್ವಾಳ ಕುಟ್ಟಿ ಅಂಬಲಿ ಮಾಡಿ ಅಂಶದ ಮತ್ತೆ ಕುಡಿಸ್ಬೇಕಂತ.
ಹೌದು.
ಅವಾಗ ಜ್ವಾಳ ಕುಚ್ಚಿ ಕುಟ್ಟಿ ನುಚ್ಚು ಮಾಡ್ತಾಳ. ನುಚ್ಚು ಮಾಡಿ ಅಪ್ಪ ಊಟಕ್ಕ ಬಾ ತಗೋ ಅಂದ ಬಳಕ ತಾಯಿ ಮಕ್ಕಳಿರ್ಲಾರ್ದ ಮನಿ ಒಳಗ ಊಟ ಮಾಡಂಗಿಲ್ಲ,
ಹೌದು. ನೋಡಿ ಹೆಂಗತ್ತ ನಮ್ಮ ಸುತ್ತ ಮುತ್ತ.
ನಿನ್ನ ಮಗನಿಗೆ ಕರಿ ಊಟ ಮಾಡ್ತ ಮಗನಿಗೆ ತಗೊಂಡು ಎತ್ತ ಮಗನಿಗೆ ಕಸ್ಕೊಂಡು ಹೋಯ್ತು.
ಹೌದು.
ನನ್ನ ಮಗನಿಗೆ ಕಟಕ ನಾಗರೇಗೌಡ ಅಗಲಿಸ್ಯಾನಪ್ಪ, ಎಲ್ಲದ ನನ್ನ ಮಗ,
ಕರಿ ಅಂದ್ರೆ ಎಲ್ಲಿಂದ ಕರಿಬೇಕು?
ಎಲ್ಲಿದ ಕರಿಲ ಅಂದ ಒಳಕ ತಾಯಿ ನಾ ಮೂರೂರ ಮುಂಗಡಿಯ ಮಾಯಾದ ಗುಡ್ಡದ ಬಡಿಯ ನಿನ್ನ ಮನೆಗೆ ಬಂದಿದೆ, ನಿನ್ನ ಮನೆಯಿಂದ ಹೊರಗೆ ನಿಂದ್ರು ನಾಗರಾಜಗೌಡನ ಏನು ದೊಡ್ಡ ವಾಡ್ಯಾದ, ವಾಡ್ಯಾದ ಕಡೆ ಮುಖ ಮಾಡು, ನಿನ್ನ ಮಗನಿಗೆ ಕರಿ.
ಹೌದು. ಹೌದು ಹೌದು.
ಅವಾಗ ನೀಲಮ್ಮ ತನ್ನ ಮನೆಯಿಂದ ಹೊರಗೆ ಬಂದು ಓಣ್ಯಾಗ ನಿಂತು ನಾಗರೇಗೌಡನ ವಾಡ್ಯಾದ ಕಡೆ ಮುಖ ಮಾಡ್ತಾಳ. ಕುಮಾರ ಕುಮಾರ ಅಂತೇಳಿ ಚೀರದಾಗ ಗೌಡನ ಮನೆಯಿಂದ ಓಡ್ಕೊತ ಬಂದು ತಾಯಿ ಕೂಶ ಎರಡು ಟೆಕ್ಕಿಗೆ ಬೀಳ್ತಾವ. ಅಂಶದ ಮುತ್ತೆ ಮಾಡುದು ಪವಾಡದ ಜಗತ್ತಿನ ಯಾವ ರೀತಿಯಿಂದ ಕೂಡಿಸ್ತಾರ.
ಹೌದು ಹೌದು ಹೌದು. 7 ದಿವಸ ಇದ್ದು ಉಪವಾಸ ಹೊಟ್ಟೆ ತ್ರಾಸ.
ಅಡಿಗೆ ಮಾಡು ಊಟ ಮಾಡಿ ಕೊಟ್ಟು ಹೋದ ನಿನ್ನ ಕೂಸ. ತಾಯಿ ಅಡಿಗೆ ಮಾಡು ಊಟ ಮಾಡಿ ಕೊಟ್ಟು ಹೋದ ನಿನ್ನ ಕೂಸ. ಇಟ್ಟ ಶಬ್ದ ಕೇಳಿ ನೀಲಮ ಮನದಾಗ ಹೌಸ. ಇಟ್ಟ ಶಬ್ದ ಕೇಳಿ ನೀಲಮ ಮನದಾಗ ಹೌಸ. ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯ್ತೋ ಮನಸ. ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯ್ತೋ ಮನಸ. ನೇರ ಮಂಗಳ ನನ್ನ ಕೊಡೆ ಯಾರ ಮೇಲೆ ವಾಸ, ಕಲ್ಲಾಗಿ ಹೋಯ್ತೋ ಮನಸ. ಯಾರ ಮೇಲೆ ವಾಸ, ಕಲ್ಲಾಗಿ ಹೋಯ್ತೋ ಮನಸ. ಮಾಡಿ ನೀಡೋ ಪಾಯಸ ಮಗ ಬಂದ ದಿವಸ. ಕಂದನ ಕರ್ಕೊಂಡು ಊಟ ಮಾಡಿ ಕೊಟ್ಟು ಹೋದ ಉಪದೇಶ. ಏ ಕೂಸಿನ ಕರ್ಕೊಂಡು ಊಟ ಮಾಡಿ ಕೊಟ್ಟು ಹೋದ ಉಪದೇಶ. ಅಲ್ಲಿದಿಂದ ತಾಯಿ ನೀನಮ್ಮ ಅಲ್ಲಿದಿಂದ ದೇವಿ ನೀನಮ್ಮ ಧರ್ಮ ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯ್ತೋ ಮನಸ. ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯ್ತೋ ಮನಸ. ದೇವರ ಮಂಗಳ ನನ್ನ ಕೊಡೆ ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯ್ತೋ ಮನಸ. ಯಾರ ಮೇಲೆ ಇಡಲಿ ಸವಾಸ, ಕಲ್ಲಾಗಿ ಹೋಯ್ತೋ ಮನಸ. ದುಷ್ಟರ ಮಗನ ನಾಶ, ಭಕ್ತರ್ಯಾದ ಕೈವಾಸ. ಭಕ್ತಿ ಇಟ್ಟ ದುಡಿದ ಭಕ್ತರಲ್ಲಿ ದುಡಿದು ಆಗಿದಾಸ. ಭಕ್ತಿ ಇಟ್ಟ ದುಡಿದ ಭಕ್ತರಲ್ಲಿ ದುಡಿದು ದಾಸ. ಗುರುವ ಮಧುವಂತ ಕವಿ ಮಾಡಿ ಹಾಡಿ ತಿರುಗಾಡಿ ನೋಡಲು ದೇಶ. ರಂಗ ಮಧುವಂತ ಕವಿ ಮಾಡಿ ಹಾಡಿ ತಿರುಗಾಡಿ ನೋಡಲು ದೇಶ. ಯಾರ ಮೇಲೆ ಇರಲಿ ಸವಾಸ, ಕಲ್ಲಾಗಿ ಹೋಯ್ತೋ ಮನಸ. ಯಾರ ಮೇಲೆ ಇರಲಿ ಸವಾಸ, ಕಲ್ಲಾಗಿ ಹೋಯ್ತೋ ಮನಸ.
ನನ್ನ ಕೊಡೆ ನನ್ನ ಕೊಡೆ ಯಾರ ಮೇಲೆ ಇರಲಿ ಕಲ್ಲಾಗಿ ಹೋಯ್ತು.
ಯಾರ ಮೇಲೆ ಇರಲಿ ಸವಾಸ,
ಕಲ್ಲಾಗಿ ಹೋಯ್ತು ಮನಸ. ಯಾರ ಮೇಲೆ ಇರಲಿ ಸವಾಸ, ಕಲ್ಲಾಗಿ ಹೋಯ್ತು ಮನಸ.